Friends, welcome back to my YouTube channel Usha Chethan Gowda. ಇವತ್ತು ನಾವು ಶಿರಾಗೆ ಹೋಗ್ತಾ ಇದ್ದೀವಿ. ಶಿರಾಗೆ ಹೋಗಿ ಆಯಲ್ ಸರ್ವಿಸ್ನ ಮಾಡಿಸ್ಕೊಂಡು ವಿಸ್ಮಿ ಇತಮ್ಮನ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು, ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ, ಕೆಮ್ಮು, ನೆಗಡಿ, ಹಂಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಗಾಡಿಗೆ ನೇಮ್ನ ಹಾಕಿಸ್ಕೊಂಡು ಬರಬೇಕು. ಇವಾಗ ಹೊರಡ್ತಾ ಇದ್ದೀವಿ. ನೋಡಿ, ನಾವಿವಾಗ ಶಿರಾದಲ್ಲಿರೋ ಶಾರದಾ ಹಾಸ್ಪಿಟ್ಲಿಗೆ ಹಿತಮ್ಮನ ಹಾಸ್ಪಿಟ್ಲಿಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಹಿತಮ್ಮನ ಹಾಸ್ಪಿಟ್ಲಿಗೆ ತೋರಿಸಿದ್ವಿ. ಕೆಮ್ಮು, ನೆಗಡಿ, ಜ್ವರ ಇತ್ತಲ್ವ, ಅದಕ್ಕೆ ಅವರು ಒಂದು ಆ್ಯಂಟಿಬಯೋಟಿಕ್ಕು, ಒಂದು
ಗಾಡಿ ಬಗ್ಗೆ ಎಲ್ಲ ಬಿಟ್ಟಿದ್ದೀನಿ ನಾನು.
ಏಕೆ?
ಜ್ವರದ್ದು ಮತ್ತು ಕೆಮ್ಮಿಂದು, ನೆಗಡಿದು ಶಿರಪ್ನ ಕೊಟ್ಟರು. ಶಿರಪ್ನ ಇಸ್ಕೊಂಡು ಗಾಡಿ ಮೇಲೆ ನೇಮ್ ಹಾಕ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ಅಂಗಡಿಗೆ, ಅಲ್ಲಿ ನಮ್ಮ ಮನೆಯವ್ರು ಯಾವಾಗ ಅಲ್ಲೇ ಹಾಕ್ಸೋದಂತೆ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಬಾ ಅಂತ ಅಂದರು. ಅಲ್ಲಿಗೆ ಹೋಗ್ತಾ ಇದ್ದೀವಿ.
ನಾವು ಗಾಡಿಗೆ ಹೆಸ್ರು ಹಾಕ್ಸೋಣ ಅಂತ ಹೇಳ್ಬಿಟ್ಟು ನಮ್ಮ ಶಿರಾದಲ್ಲಿ ಇರ್ತಕ್ಕಂಥ ದುರ್ಗಾ ಗ್ರಾಫಿಕ್ಸ್ಗೆ ಬಂದಿದ್ದೀವಿ.
ಇವಾಗ ಕಳ್ಳಂಬೆಳ್ಳ ಕಡೆಯಿಂದ ಬಂದರೆ ಈ ಕಡೆ ಲೆಫ್ಟು ಸೈಡಲ್ಲಿದೆ ಹೋಂಡಾ ಶೋರೂಮ್ ಇದೆಯಲ್ಲ, ಅದರ ಆಪೋಸಿಟೇ ಇರೋದು. ಈ ಅಂಗಡಿಗೆ ಹಾಕ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ನೇಮ್ನ ಹೇಳ್ತಾ ಇದ್ದೀವಿ, ಏನೇನೆಲ್ಲ ಹಾಕಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಲಿಪ್ಪಲ್ಲಿ ಬರೆದು ಕೊಟ್ಟಿದ್ದೆ.
ಗೌಡ್ರು ಹಿತೈಷಿ ಗೌಡ ಇರಬೇಕು. ಹಾಂ, ತಪ್ಪಾಯ್ತು ನಾನು ಗೌಡ್ರು ಅಂತ. ಹಿತೈಷಿ ಗೌಡ ಮತ್ತು ಗೌಡ್ರು ಬೇರೆ, ಗೌಡ ಗೌಡ ಮತ್ತು ಉಷಾ ಒಂದು, ಮತ್ತು ನೆಕ್ಸ್ಟ್ ಗೌಡ್ರು ಒಂದು,
ದೊಡ್ಡದಾಗ್ಬೇಕದು ಹಿಂದೆಗಡೆ ಫುಲ್ಲು.
ಗೌಡ್ರು.
ನೋಡಿ, ಇವಾಗ ನಾನು ಈ ರೀತಿ ಹೆಸರನ್ನ ಕೊಟ್ಟಿದ್ದೀನಿ. ಶ್ರೀ ರಂಗನಾಥ ಪ್ರಸನ್ನ ಮತ್ತು ಶ್ರೀ ಅಮ್ಮಾಜಿ ಕೃಪೆ, ವಿಸ್ಮಿತಾ ಗೌಡ, ಹಿತಶ್ರೀ ಗೌಡ, ಗೌಡ್ರು, ಉಷಾ ಅಮ್ಮ ಅಂತ ಕೊಟ್ಟಿದ್ದೀನಿ. ನಾನು ಉಷಾ ಅಂತ ಏನು ಹೇಳಿರಲಿಲ್ಲ, ನಮ್ಮ ಮನೆಯವರು ಹಾಕಿಸ್ಬೇಕು ಅಂತ ಹೇಳ್ಬಿಟ್ಟು ಹಾಕ್ಸಿದ್ರು.
ಇಲ್ಲಿ ಮುಂದೆಗಡೆ ಅದೇನೋ ಬ್ಲ್ಯಾಕ್ ಕಲರ್ದು ನೇಮ್ ಬೋರ್ಡ್ ಹಾಕ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಟಿದ್ದಾರೆ. ಇದ್ರ ಮೇಲೆ ಈಗ ನೇಮ್ ಬೋರ್ಡ್ ಹಾಕ್ಸಿದ್ರೆ ಚೆನ್ನಾಗಿ ಬರುತ್ತಂತೆ.
ಕೆರೆ ಬರ್ತದೆ ಇವಾಗ ಸುಮ್ಮನೆ ಬರ
ನೋಡಿ, ಇವಾಗ ರೇಡಿಯಮ್ನ ಎಲ್ಲ ಕಟ್ ಮಾಡಿ ತಗೊಂಡಿದ್ದಾರೆ. ಇದನ್ನ ಇವಾಗ ನೀಟಾಗಿ ನಿಧಾನವಾಗಿ ತೆಗಿತಾ ಇದ್ದಾರೆ. ನೇಮು ಕ್ಲೀನಾಗಿ ಕಾಣಿಸ್ಬೇಕಲ್ಲ, ಅದ್ರ ಮೇಲ್ಗಡೆ ತೆಗಿತಾ ಇದ್ದಾರೆ. ಈಗ ಇದನ್ನ ಗಾಡಿ ಮೇಲೆ ಹಾಕಬೇಕು. ಅದ್ರ ಮೇಲೆ ಇನ್ನೊಂದು ಹಾಕ್ಬೇಕಾ ಅಣ್ಣ? ಅಮ್ಮಾಜಿ ಕೃಪೆ ಇದೆಯಲ್ಲ.
ವರ್ಷ ಆಯ್ತು ಗಾಡಿ ತಗೊಂಡು, ಇವತ್ತು ಆ ಟೈಮ್ ಬರುತ್ತೆ.
ಆ
ವರ್ಷ ಆಯ್ತು ಗಾಡಿ ತಗೊಂಡು.
ನೋಡಿ, ನಮ್ಮ ಮನೆಯವರು ಇದು ವೀಲ್ಗೆ ರೇಡಿಯಮ್ಮು ಬ್ಲೂ ಕಲರ್ದು ಹಾಕ್ಸಿದ್ದಾರೆ. ಚೆನ್ನಾಗೇ ಕಾಣಿಸುತ್ತೆ ಓಡಿಸ್ತಾ ಇರ್ಬೇಕಾರೆ ಅಂತ ಹೇಳ್ಬಿಟ್ಟು ಹಾಕ್ಸಿದ್ದಾರೆ. ನೋಡಿ, ಫೈನಲ್ ಲುಕ್ ಬಂದು ಹೀಗಿದೆ. ಶ್ರೀ ರಂಗನಾಥ ಸ್ವಾಮಿ ಪ್ರಸನ್ನ ಅಮ್ಮಾಜಿ ಕೃಪೆ. ಒಂದು ಆಂಜನೇಯಂದು ಸ್ಟ್ಯಾಚುದು ಸ್ವಲ್ಪ ಫೇಸ್ನ ಹಾಕ್ಸಿದೀವಿ. ವಿಸ್ಮಿತಾ ಗೌಡ ಮತ್ತು ಹಿತಶ್ರೀ ಗೌಡ. ಬ್ಯಾಕ್ ಬಂದು ನೋಡಿ, ಬ್ಯಾಕ್ ಬಂದು ಮೇಲ್ಗಡೆ ಅಮ್ಮ ಅಂತ ಹಾಕ್ಸಿದೀವಿ, ಕೆಳಗಡೆ ಬಂದು ಉಷಾ ಅಂತ ಹಾಕ್ಸಿ ಎಸ್ ಪಿ ಎಮ್ ಅಂತ ಹಾಕ್ಸಿದೀವಿ. ಎಸ್ ಅಂದರೆ ಸನ್ನಿಧಿ, ಪಿ ಅಂದರೆ ಪುಣ್ಯ, ಎಮ್ ಅಂದರೆ ಮೋಕ್ಷಿತ್. ಕೆಳಗಡೆ ನಮ್ಮದು ಗೌಡ್ರಲ್ವ, ಅದಕ್ಕೆ ಹೈಲೈಟಾಗಿ ಹಾಕ್ಸಿದೀವಿ ಸ್ವಲ್ಪ.
ಗಾಡಿ ಫೈನಲ್ ಲುಕ್ ನೋಡಿ, ಗಾಡಿ ಈ ರೀತಿ ಇದೆ ಫೈನಲಲ್ಲಿ. ಫೈನಲ್ ಲುಕ್ಕು ತುಂಬಾ ಚೆನ್ನಾಗಿದೆ. ಒನ್ ಇಯರ್ ಆಗಿತ್ತು ನಾವು ಹಾಕ್ಸೋಣ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಹಾಕ್ಸೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಬಂದು ಹಾಕ್ಸಿದೀವಿ. ನಾವಿವತ್ತು ಹಾಕ್ಸಿರೋದೆಲ್ಲಪ್ಪ ಅಂದರೆ ಇರೋದು ದುರ್ಗಾ ಗ್ರಾಫಿಕ್ಸ್ ಹತ್ರ, ನಮ್ಮ ಶಿರಾ ಹತ್ರ ಇರೋದು. ನಮ್ಮ ಶಿರಾ ಹತ್ರ ಇರೋರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಇಲ್ಲಿ ಬಂದು ಹಾಕಿ, ತುಂಬಾ ಚೆನ್ನಾಗಿ ಹಾಕ್ಕೊಡ್ತಾರೆ. ಇದೇ ಅಣ್ಣ ಹಾಕ್ಕೊಟ್ಟಿದ್ದು, ತುಂಬಾ ಚೆನ್ನಾಗಿದೆ. ಈಗ ಗಾಡಿನ ಸರ್ವಿಸ್ ಮಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಪರಿಚಯ ಇರೋಂಥ ಅಂಗಡಿ ಶಿವಮ್ ಮೋಟರ್ಸ್ ಅಂತ ಇಲ್ಲಿ ಬಂದಿದ್ದೀವಿ. ಇದು ಅಯ್ಯಪ್ಪ ಬೇಕ್ರಿಯಿಂದ ಬರ್ತಾ ಬರ್ತಾ ಸೆಕೆಂಡ್ ರೈಟ್ಗೆ ತಗೊಂಡ್ರೆ ಇಲ್ಲಿ ಶಿವಮ್ ಮೋಟರ್ಸ್ ಅಂತ ಕಾಣಿಸುತ್ತೆ. ಅಲ್ಲಿ ಬಂದು ಮಾಡಿಸ್ಕೋಬೋದು. ಇವಾಗ ರೀಸೆಂಟಾಗಿ ಓಪನ್ ಆಗಿರೋದು.
ಸೇಮ್ ಗ್ರೇಡೆ ಸೇಮ್ ಇರೋದು ಆಯಿಲು ಬರಲ್ಲ ಐತೆ ಬರುತ್ತೆ.
ನೋಡಿ, ನಮ್ಮನೆಯವರು ಆಯಿಲ್ ಸರ್ವಿಸ್ ಮಾಡಿಸೋದಕ್ಕೆ ಕೇಳಿರೋದು. ಆಯಿಲ್ನ ಸರ್ವಿಸ್ ಮಾಡೋದಕ್ಕೆ ತೆಗಿತಾ ಇದ್ದಾರೆ. ಬೇರೆ ಆಯಿಲ್ ಹಾಕ್ಬೇಕಲ್ವ, ಆದ್ದರಿಂದ ಆಯಿಲ್ನ ತೆಗಿತಾ ಇದ್ದಾರೆ.
ಮೂವ್ಸೋಣ ಇಲ್ಲೇ ಬ್ಯಾಕ್ ಸೈಡ್
ಹ್ಞೂ ಸುಮ್ಮನೆ ಮಾಡಿದ್ದು.
ಅಲ್ಲ, ಮೂವ್ ಆಗೋದು ತೆಚ್ಬಿಟ್ರೆ ಮೂವ್ ಹೊತ್ಕೊಂಡ್ ಬರುತ್ತೆ ಹೊಡೆ
ನೋಡಿ, ಇವರೇ ಅಂಗಡಿ ಓನರು. ತುಂಬ ಚೆನ್ನಾಗಿ ಮಾತಾಡಿಸ್ಕೊಂಡು ಸರ್ವಿಸ್ನ ಮಾಡಿಕೊಟ್ರು. ಅವಣ್ಣ ಸರ್ವಿಸ್ನ ಮಾಡಿಸ್ಕೊಟ್ಟು, ಆಯಿಲ್ ಸರ್ವಿಸ್ನ ಮಾಡಿಕೊಟ್ಟು ಒಂದ್ಸಲಿ ಟೆಸ್ಟ್ ಡ್ರೈವ್ನ ಹೋಗಿ ಬರೋದಕ್ಕೆ ಅಂತ ಹೋಯ್ತು. ಮುಂಚೆ ತೊಗೊಂಬಂದಾಗಲೂ ಅಷ್ಟೇ ಒಂದ್ಸಲಿ ನೋಡಿ ಚೆಕ್ ಮಾಡಿ ಆಯಿಲ್ನ ಸರ್ವಿಸ್ ಮಾಡಿಕೊಡ್ತು. ಮತ್ತೆ ಇವಾಗ ತೊಗೊಂಡೋಗಿದೆ, ಅದು ಚೆಕ್ ಮಾಡಿ ಕೊಡ್ತಾರೆ. ಚೆನ್ನಾಗೇ ಮಾಡಿಕೊಟ್ರು. ಯಾರಾದರೂ ಮಾಡಿಸೋರಿದ್ರೆ, ಶಿರಾ ನಿಯರ್ ಯಾರಾದರೂ ಇದ್ದರೆ ಬಂದು ಇಲ್ಲಿ ಮಾಡಿಸ್ಕೋಬೋದು. ಶಿರಾ ಮೋಟರ್ಸ್ ಅಂತ ಅಯ್ಯಪ್ಪ ಬೇಕ್ರಿಯಿಂದ ಸೆಕೆಂಡ್ ಕ್ರಾಸಲ್ಲಿ ಬರುತ್ತೆ. ಬೇಕು ಅಂದರೆ ಬಂದು ಮಾಡಿಸ್ಕೊಳ್ಳಿ. ಇಲ್ಲಿ ಯಾರಾದರೂ ಶಿರಾ ನಿಯರ್ ವೀಡಿಯೋಸ್ ನೋಡೋರಿದ್ರೆ ಬಂದು ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ಇವಾಗ ಗಾಡಿ ಸರ್ವೀಸು ಈ ತಮ್ಮನ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹಾಗೆ ನಮ್ಮ ಅಕ್ಕನ ಮನೆಗೆ ಹೋಗಿ ನಮ್ಮ ಅಕ್ಕನ ಮನೇಲಿ ಇದ್ದು ಸ್ವಲ್ಪ ಹೊತ್ತು ಹುಡುಗರು ಬರೋವರೆಗೂ ಅವ್ರ ಜೊತೆ ಎಲ್ಲ ಆಟ ಆಡ್ಕೊಂಡು ಈಗ ವಾಪಸ್ಸು ನಮ್ಮ ಅತ್ತೆ ಮನೆಗೆ ವಾಪಸ್ಸು ಬಂದಿದ್ದೀವಿ. ನಾವು ಇಲ್ಲಿಂದ ಅಮ್ಮನ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನೋಡಿ, ಗೀತಮ್ಮಂಗೆ ಹುಷಾರಿಲ್ಲ, ಬಾಲಗ್ರಹ ಆಗೈತೆ ಅಂತ ಹೇಳ್ಬಿಟ್ಟು ಅವ್ರ ಮಾಮನ ಹತ್ರ ತಾಳಿನ ಹಾಕಿಸ್ತೈತೆ. ಊರಿಗೆ ಬಂದಿದ್ವಿ, ಹಾಗೆ ಅಮ್ಮನ ಮನೆ ಹತ್ರ ಬಂದು ತಾಳಿನ ಕಟ್ಟಿಸ್ತಾ ಇದ್ದೀವಿ ಬಾಲಗ್ರವಿಂದು.
ಭೀಷ್ಮ, ನನ್ನ ಪ್ರತಾಪಾಗ್ನಿಯಿಂದ ನಿನ್ನ ನಿನ್ನ ಕುರುಸೈನ್ಯ ವಾಹಿನಿಯನ್ನು ಒಂದೇ ಕ್ಷಣದಲ್ಲಿ ಸಂಹರಿಸಿ ಯುಧಿಷ್ಠಿರನಿಗೆ ಪಟ್ಟಾಭಿಷೇಕ ಮಾಡುತ್ತೇನೆ.
ಯದುನಂದನ, ನೀನು ಆಕ್ರೋಶ ಪಡಬೇಡ, ಕೃಪೆ ಮಾಡು. ಈ ಜೀವವನ್ನು ನೀನು ಮುಕ್ತಿಗೊಳಿಸಿ ಈ ಬಂಧನದಿಂದ ನನ್ನನ್ನು ವಿಮುಕ್ತನನ್ನಾಗಿ ಮಾಡು.
ಭವ, ಯುದ್ಧದಲ್ಲಿ ಶತ್ರುಗಳನ್ನು ಸಂಹಾರ ಮಾಡುವುದೆಂಬುದನ್ನು ನಾವು ಪ್ರತಿಜ್ಞೆ ಮಾಡಿದ್ದೇವೆ. ಆಯುಧವನ್ನು ಹಿಡಿಯುವುದಿಲ್ಲ, ಯುದ್ಧ ಮಾಡುವುದಿಲ್ಲ.
ಇದೆಲ್ಲ ಆಯಿತು, ಊಟ ಎಲ್ಲ ಮಾಡಿದ್ವಿ. ನಮ್ಮ ಮನೆಯವರು ಊರಿಗೆ ಹೊರಟರು, ನಾವು ಇಲ್ಲೇ ನೈಟು ಇಲ್ಲೇ ಇರೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ದೀವಿ. ಇಲ್ಲಿಂದ ಬೆಳಗ್ಗೆ ನಾವು ಹೊರಡ್ತೀವಿ. ಈ ವಿಡಿಯೋನ ಬೆಳಗ್ಗೆ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ತಿಂಡಿಗೆ ಟೊಮೊಟೊ ಭಾತನ್ನ ಮಾಡಿತ್ತು. ಅಲ್ಲಿ ನಮ್ಮಪ್ಪ ಔಷಧಿನ ಹೊಡೆಯೋದಕ್ಕೆ ನೀರನ್ನ ಹಾಕತ್ತಾ ಐತೆ. ಬದನೆ ಗಿಡಕ್ಕೆ ಔಷಧಿ ಹೊಡೆಯೋಕೆ ಹೋಗ್ತಾ ಐತೆ. ಅಲ್ಲಿ ಒಂದು ರೌಂಡ್ ಹೊಡೆದು ಬಂದಿದೆ ಇವಾಗ.
ಅಂತ ಆದ್ಮೇಲೆ ಇನ್ಯಾಕೆ ಮತ್ತೆ ಯಾರು ರನ್ನಿಂಗ್ನಾಗ ಇರ್ತಾರೆ ಅವ್ರನ್ನ ಕೇಳೋದೊಂದು ಐತೆ, ಕೇಳ್ಬಿಡು. ಐದು ಸಾವಿರ.
ಅಮ್ಮವ್ರ ಊರಿಂದ ಬಂದ್ವಿ. ಇವಾಗ ಫೈನಲ್ ಎಲ್ಲ ತೊಗೊಂಬಂದಿದ್ದೆಲ್ಲ ಆಯಿತು. ಎಲ್ಲ ತೆಗ್ದಿಟ್ಕೊಂಡು ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ನೀವು ಆಲ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಈ ವಿಡಿಯೋನ ಎಂಡ್ ಮಾಡಿದೆ ಕೊನೆವರೆಗೂ ನೋಡಿದ್ದಕ್ಕಾಗಿ thank you.